ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಳಂದೂರು ಪಟ್ಟಣದಲ್ಲಿ vishwakarma jayanti ಆಚರಣೆ. ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಮತ್ತು vishwakarma ಜನಾಂಗದ ವತಿಯಿಂದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಆಯೋಜಿಸಿದ vishwakarma jayanti ಕಾರ್ಯಕ್ರಮವನ್ನು ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು vishwakarma ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು. vishwakarmaರವರ ವಿಶ್ವಾದ್ಯಂತ ಮಾದರಿಯಾಗಿದ್ದು, ಅವರ ಕಲೆ ಮತ್ತು ಸಾಂಸ್ಕೃತಿಕ ಸಮೃದ್ಧಿಯಿಂದ ವಿಶಾಲವಾದ ಕಲೆಗಳ ತವರೂರಾಗಿದ್ದು, vishwakarmaರು ವಾಸ್ತುಶಿಲ್ಪಿ, ದೇವಾಲಯಗಳ ನಿರ್ಮಾಣ, ವಿಧ ವಿಧವಾದ ಆಭರಣ ನಿರ್ಮಾಣ ಮಾಡುವ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಇಂತಹ vishwakarma ಜನಾಂಗ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರುವ ಮೂಲಕ ಪ್ರತಿಯೊಬ್ಬ ನಾಗರಿಕರು vishwakarma ಅವರನ್ನ ಆದರ್ಶಗಳನ್ನ ಅಳವಡಿಸಿಕೊಳ್ಳಬೇಕು ಅಂತ ಸಲಹೆಯನ್ನ ನೀಡಿದರು. ಇದಕ್ಕೂ ಮುನ್ನ ತಾಲೂಕು ಪಂಚಾಯಿತಿ ಆವರಣದಲ್ಲಿ vishwakarmaರವರ ಭಾವಚಿತ್ರವನ್ನ ತೆರೆದ ವಾಹನದಲ್ಲಿಟ್ಟು ಪುಷ್ಪ ಅಲಂಕಾರಗಳಿಂದ ಸಿಂಗರಿಸಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪಟ್ಟಣ ಪ್ರಮುಖ ಬೀದಿಗಳಲ್ಲಿ ವಾದ್ಯ ಕಲಾ ತಂಡದೊಂದಿಗೆ ಮೆರವಣಿಗೆಯನ್ನು ನಡೆಸಲಾಯಿತು. ನಿವೃತ್ತ ಶಿಕ್ಷಕರಾದ ರಾಜಾಚಾರಿ ಅವರು ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿ vishwakarmaರವರ ಜೀವನ ಸಮಗ್ರ ಮಾಹಿತಿಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್ ವಿ ಚಂದ್ರು, ತಹಶೀಲ್ದಾರ್ ಜಯಪ್ರಕಾಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀ ಮಲ್ಲು, vishwakarma ಜನಾಂಗದ ಅಧ್ಯಕ್ಷರಾದ ಎಎನ್ ನಾಗರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಬಿಆರ್ಸಿಆರ್ ನಂಜುಂಡಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹೇಶ್ ಕುಮಾರ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, vishwakarma ಜನಾಂಗದ ಮುಖಂಡರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ತಪ್ಪಾಗಲ್ಲ.
ವಿಶ್ವಕರ್ಮರು ಅಂತಕ್ಕಂಥ ನಾನುಡಿ. ಇಂದು ಇತಿಹಾಸವನ್ನ ಒಮ್ಮೆ ನಾಗರಿಕತೆ ಸೃಷ್ಟಿಯಾಗಿರ್ತಕ್ಕಂಥದ್ದು ವಿಶ್ವಕರ್ಮರಿಂದ ಎಂದರೆ ತಪ್ಪಾಗಲಾರದು. ಕರ್ನಾಟಕ ಒಂದು ಕಲೆ ನಿರ್ಮಾಣವಾಗಿರುವಂತಹ ಹಲವಾರು ವಾಸ್ತುಶಿಲ್ಪ ನಿರ್ಮಿಸಿರ್ತಕ್ಕಂಥವರೇ ವಿಶ್ವಕರ್ಮರು. ಬೇಲೂರು ಇರ್ಬೋದು, ಹಳೆಬೀಡು ಇರ್ಬೋದು, ಸೋಮನಾಥಪುರ ಇರ್ಬೋದು, ಇಲ್ಲಿ ನಿರ್ಮಿಸಿರುವ ವಾಸ್ತುಶಿಲ್ಪಗಳು ಇಂದು ವಿಶ್ವಾದ್ಯಂತ ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಅನೇಕ ಪ್ರವಾಸಿಗರು ನಮ್ಮ ರಾಜ್ಯಕ್ಕೆ ಬಂದು ಈ ವಾಸ್ತುಶಿಲ್ಪಿಯ ಕಲೆಗಳನ್ನು ನೋಡುವಂಥ.
ದೇವತೆಗಳಿಂದ ಸೇವ ಶಿಲ್ಪಿ ಎಂದು ಕರೆಸಿಕೊಂಡ ಅಂಥ ಮಹಾನ್ ದೇವಪುರುಷರೇ ಶ್ರೀ vishwakarma. ಇವರು ಈ ಜಗತ್ತಿಗೆ ಹೇಗೆ ಬಂದರು, ಹೇಗೆ ಪರಬ್ರಹ್ಮ ಸ್ವರೂಪಿಯಾಗಿ ಇಡೀ ಜಗತ್ತಿಗೆ ಕಳೆದ ಹಿಂದಿನ ಯುಗದಲ್ಲಿ ಆ ಕಾಯಕವೇನೆಂಬುದನ್ನು ನಾವು ತಿಳಿದುಕೊಳ್ಳಬೇಕು. vishwakarma ಎಂಬ ಪದಕ್ಕೆ ದುರ್ಗಾಚಾರ್ಯ ಹೇಳಿದ್ದಾರೆ, ಯದುದಂ ಕಿಂಚಿತ ಮಾರ್ತಂ ಭವಿಷ್ಯಮಾನಂ ಕ್ರಿಯಾಮಾನಂ ಚತುರ್ಚಕರ್ತ. ಅಂದರೆ ಇವಾಗ ಏನಾಗಿದೆ, ಮುಂದೆ ಏನಾಗುತ್ತೆ, ಹೀಗೆ ನಡೀತಾ ಇದೆ ಅಂತಕ್ಕಂಥದ್ದನ್ನು ಸಹ vishwakarma ಇದಾನೆ ಅಂತಕ್ಕಂಥದ್ದನ್ನ ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಅವರು ಸಹ ಪುತ್ರರಾಗಿ ಜನಿಸಿದವರೇ ಶ್ರೀ vishwakarma ಪರಬ್ರಹ್ಮರು ಅಂತ ಪುರಾಣ ಮತ್ತು ಹದಿನೆಂಟು ಪುರಾಣಗಳು ಮತ್ತು ಉಪನಿಷತ್ತುಗಳಲ್ಲಿ ಮತ್ತು ಮಹಾಭಾರತದಲ್ಲೂ ಸಹ ಉಲ್ಲೇಖವಾಗಿದೆ. ಈ vishwakarma ಪರಬ್ರಹ್ಮರಿಗೆ ಐದು ಮುಖಗಳು: ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಅಂತ ಐದು ಮುಖಗಳಿವೆ. ಈ ಪಂಚಮುಖಗಳಿಂದ ಐದು ಗೋತ್ರಗಳು ಸಹ ಆಗಿವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.